ನಮಸ್ಕಾರ ಸ್ನೇಹಿತರೆ, ತೀವ್ರ ಕುತೂಹಲ ಮೂಡಿಸಿರುವ Lok Sabha ಚುನಾವಣೆಯಲ್ಲಿ ನಿರಂತರ ನಾಲ್ಕನೇ ಹಂತದಲ್ಲೂ ವೋಟಿಂಗ್ ಡಮಾರ್ ಅಂತ ಬಿದ್ದೋಗಿದೆ. ಬಂಗಾಳ, ಬಿಹಾರ, UP, MP ಹೀಗೆ ಉತ್ತರದ ಅನೇಕ ಭಾಗಗಳಲ್ಲಿ ವೋಟಿಂಗ್ ಕಮ್ಮಿಯಾಗಿದ್ದು ಚುನಾವಣೆಯ ಕುತೂಹಲವನ್ನು ಮತ್ತಷ್ಟು ಹೆಚ್ಚು ಮಾಡಿದೆ. ವೋಟಿಂಗ್ ಟರ್ನ್ಔಟ್ಗೆ ಸಂಬಂಧಪಟ್ಟಂತೆ ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆ ನಡೀತಾ ಇರೋ ಹೊತ್ತಲ್ಲಿ ಈ ಬೆಳವಣಿಗೆ ರಾಜಕೀಯ ವಿಶ್ಲೇಷಕರ ಗಮನ ಸೆಳೆದಿದೆ. ಹಾಗಿದ್ರೆ ಈ ಸಲ ಎಲ್ಲೆಲ್ಲಿ ವೋಟ್ ಆಯಿತು, ಯಾವ ರಾಜ್ಯದಲ್ಲಿ ಮತದಾರ ವೋಟ್ ಸರಿಯಾಗಿ ಹಾಕಿಲ್ಲ, ನಿರುತ್ಸಾಹ ಎಲ್ಲೆಲ್ಲಿ ತೋರಿಸಿದ್ದಾರೆ, ಅದರಲ್ಲೂ ನಾಲ್ಕನೇ ಹಂತದ ಚುನಾವಣೆ ಭರ್ತಿ 96 ಸೀಟುಗಳಿಗೆ ನಡೆದ ಚುನಾವಣೆ ಇದು. ವಿಪಕ್ಷ ಮತ್ತು ಆಡಳಿತ ಪಕ್ಷದ ನಡುವೆ ತೀವ್ರ ಹಣಾಹಣಿ ಇದ್ದಂತಹ ಕ್ಷೇತ್ರಗಳು. ಸೊ ಅಲ್ಲೇ ಮತದಾನ ಪ್ರಮಾಣ ಲಾಸ್ಟ್ ಟೈಮ್ಗಿಂತ ಕಮ್ಮಿಯಾಗಿದೆ. ಈ ಎಲ್ಲದರ ಕುರಿತ ರಿಪೋರ್ಟ್ ಅನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡೋಣ. ಸ್ನೇಹಿತರೆ, ಮೇ 13ನೇ ತಾರೀಕು ಸೋಮವಾರ ಸುಮಾರು 9 ರಾಜ್ಯ 1 ಕೇಂದ್ರಾಡಳಿತ ಪ್ರದೇಶಗಳ 96 Lok Sabha ಕ್ಷೇತ್ರಗಳಿಗೆ ವೋಟಿಂಗ್ ಆಯಿತು. Andhra Pradesh ದ 25, Telangana ದ 17, ಪಶ್ಚಿಮ ಬಂಗಾಳದ, Madhya Pradesh ದ ತಲಾ 8, Maharastra ದ 11, ಉತ್ತರ ಪ್ರದೇಶದ 13, ಬಿಹಾರದ 5, ಒಡಿಶಾದ 4, ಜಾರ್ಖಂಡ್ನ 4, ಕಾಶ್ಮೀರದ 1 ಸ್ಥಾನಕ್ಕೆ ವೋಟಿಂಗ್ ಆಯಿತು. ಆ ಮೂಲಕ 543 ಕ್ಷೇತ್ರಗಳ Lok Sabha ಯಲ್ಲಿ 379 ಕ್ಷೇತ್ರಗಳಿಗೆ ಹೆಚ್ಚು ಕಮ್ಮಿ ಮೂರನೇ ಎರಡರಷ್ಟು ಸ್ಥಾನಗಳಿಗೆ ವೋಟಿಂಗ್ ಆದಂಗಾಯಿತು. ಆದರೆ ಈ ಬಾರಿನೂ ಬಹುತೇಕ ಕ್ಷೇತ್ರಗಳಲ್ಲಿ ಮತದಾನ ಪ್ರಮಾಣ ಕಮ್ಮಿಯಾಗಿರೋದು ಅಂಕಿ ಸಂಖ್ಯೆಗಳಲ್ಲಿ ಗೊತ್ತಾಗಿದೆ. ಯಾಕಂದರೆ ನಿಮಗೀಗಾಗಲೇ ಹೇಳಿರೋ ಹಾಗೆ ಮೊದಲ ಹಂತದಲ್ಲಿ 69%ನಿಂದ 66%ಗೆ ವೋಟಿಂಗ್ ಡೌನ್ ಆಗಿತ್ತು. ಎರಡನೇ ಹಂತದಲ್ಲಿ 69%ನಿಂದ 66%ಗೆ, ಮೂರನೇ ಹಂತದಲ್ಲಿ 66%ನಿಂದ 65.7%ಗೆ, ಇದೊಂದು ಚೂರಷ್ಟೇ ಡೌನ್ ಆಗಿತ್ತು ಮೂರನೇ ಹಂತದಲ್ಲಿ. ಈಗ ಲೇಟೆಸ್ಟ್ ಅಂದರೆ ಮೇ 13ನೇ ತಾರೀಕು ರಾತ್ರಿ 11:58 ಎಲೆಕ್ಷನ್ ಕಮಿಷನ್ ಅಲ್ಲಿ ತನಕ ಅಪ್ಡೇಟ್ ಮಾಡಿರೋ ಡೇಟಾ ಪ್ರಕಾರ ನಾಲ್ಕನೇ ಹಂತದ ಚುನಾವಣೆಯಲ್ಲಿ 67.25% ಮತದಾನ ಆಗಿದೆ. ಗಮನಿಸಬೇಕಾದ ಸಂಗತಿ ಅಂದರೆ 2019ರಲ್ಲಿ ಇದೇ ಕ್ಷೇತ್ರದಲ್ಲಿ 69.6% ವೋಟಿಂಗ್ ಆಗಿತ್ತು. ಆದರೆ ಸ್ನೇಹಿತರಲ್ಲಿ ಕಮ್ಮಿ ಆಗಿದೆ ಅಂತ ಹೇಳೋ ಟೈಮ್ನಲ್ಲಿ ಒಂದು ಅಂಶವನ್ನು ಮೈಂಡಲ್ಲಿ ಇಟ್ಕೋಬೇಕು ನಾವು. ಎಲೆಕ್ಷನ್ ಕಮಿಷನ್ ಫೈನಲ್ ಡೇಟಾವನ್ನು ಒಂದೆರಡು ಮೂರು ದಿನ ತಗೊಳುತ್ತೆ ಅಪ್ಡೇಟ್ ಮಾಡೋಕ್ಕೆ. ಯಾವ್ದ್ರದ್ದು ಈ ಲೇಟೆಸ್ಟ್ ಫೇಸ್ ಎಲೆಕ್ಷನ್ ಆಗಿರೋದು, ಆರಂಭಿಕ ಹಂತಗಳದ್ದು ಆಮೇಲೆ ಅಪ್ಡೇಟ್ ಮಾಡಿದ್ದಾರೆ. ಈಗ ಲೇಟೆಸ್ಟ್ ಹಂತಗಳದ್ದು ಫೈನಲ್ ಡೇಟಾವನ್ನು ಇನ್ನಷ್ಟೇ ಅವರು ಅಪ್ಡೇಟ್ ಮಾಡಬೇಕು. ಈ ವಿಡಿಯೋ ರೆಕಾರ್ಡ್ ಆಗೋ ತನಕ ಬಂದಿರಲಿಲ್ಲ. ಅದು ಬಂದಾಗ ಒಂದೆರಡು ಪರ್ಸೆಂಟ್ ಹೆಚ್ಚು ಆಗೋ ಸಾಧ್ಯತೆ ಇದ್ದೇ ಇರುತ್ತೆ. ಸೊ ಈ ನಾಲ್ಕನೇ ಹಂತದ್ದು ಲಾಸ್ಟ್ ಟೈಮ್ನಷ್ಟೇ ಆಗೋ ಸಾಧ್ಯತೆ ಇದೆ. ಆದರೆ ಇದುವರೆಗಿನ ಡೇಟಾ ಪ್ರಕಾರ ನಾವು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಆದರೆ ಓವರ್ ಆಲ್ ಟ್ರೆಂಡ್ ನೋಡಿದಾಗ, ಬ್ರಾಡ್ ಟ್ರೆಂಡ್ ಈ ಎಲೆಕ್ಷನಲ್ಲಿ ನೋಡಿದಾಗ ಕಳೆದ ಎರಡು ಬಾರಿ ಅದು ಪೀಕ್ ಆ್ಯಕ್ಚುಲಿ, ಅದಕ್ಕಿಂತ ಮುಂಚೆ ಎಲ್ಲ ತುಂಬ ಕಮ್ಮಿ ವೋಟಿಂಗ್ ಆಗ್ತಾ ಇತ್ತು. ಕಳೆದ ಎರಡು ಬಾರಿ ಹೆವಿ ವೋಟಿಂಗ್ ಆಗಿತ್ತು, ಆಲ್ ಟೈಮ್ ಹೈಗೂ ಕೂಡ ರೀಚ್ ಆಗಿತ್ತು. ಈಗ ಅದಕ್ಕೆ ಕಂಪೇರ್ ಮಾಡಿದ್ರೆ ಒಂಚೂರು ಕಮ್ಮಿ ಉತ್ಸಾಹವನ್ನು ಮತದಾರ ತೋರಿಸ್ತಿರೋದು ಕಾಣಿಸ್ತಾ ಇದೆ.
ವಿಶೇಷವಾಗಿ ಉತ್ತರದ ರಾಜ್ಯಗಳಲ್ಲಿ ಆ ರೀತಿ ಜಾಸ್ತಿ ಅಂತಹ ಕಮ್ಮಿ ವೋಟಿಂಗ್ನ ಟ್ರೆಂಡ್ ಇದೆ. ಯುಪಿಯನ್ನೇ ತಗೊಳ್ಳಿ, ಅಲ್ಲಿ ನಿರಂತರವಾಗಿ 4 ಹಂತದಲ್ಲೂ ಕುಸಿತ ಆಗ್ತಾನೆ ಇದೆ. 80 ಸೀಟಿರೋ ಯುಪಿಯಲ್ಲಿ SP ಮತ್ತು Congress ಗಳು ಮೈತ್ರಿ ಮಾಡಿಕೊಂಡು BJP ವಿರುದ್ಧ ಫೈಟ್ ಮಾಡ್ತಿವೆ. ಖುದ್ದು ಅಖಿಲೇಶ್ ಚುನಾವಣೆಗೆ ಸ್ಪರ್ಧಿಸಿ ಪ್ರಯತ್ನ ಪಡ್ತಿದ್ದಾರೆ. Muslim ಮತ್ತು ಯಾದವ ಮತಗಳು BJP ಗೆ ಹೋಗಬಾರದು, ಉಳಿದ Congress ನ ಸಾಂಪ್ರದಾಯಿಕ ಮತಗಳು, ಪರಿಶಿಷ್ಟ ಹಿಂದುಳಿದ ವರ್ಗಗಳ ಮತಗಳನ್ನು ಕೂಡ ನಾವು ಈ ಜಾತಿ ಸಮೀಕ್ಷೆ ಆಧಾರದ ಮೇಲೆ ಇನ್ನಷ್ಟು ಕಾನ್ಸೋಲೇಟ್ ಮಾಡ್ತೀವಿ, ಆ ಮೂಲಕ BJP ಯ ಹಿಂದುತ್ವದ ಅಸ್ತ್ರಕ್ಕೆ ಪ್ರತ್ಯಸ್ತ್ರವನ್ನ ಹೂಡ್ತೀವಿ ಅಂತ ಎಫರ್ಟ್ ಅನ್ನ ಹಾಕ್ತಿದ್ದಾರೆ. ಮತ್ತೊಂದು ಕಡೆ BJP Modi Yogi ಫ್ಯಾಕ್ಟರ್, ಹಿಂದುತ್ವ, ರಾಮ ಮಂದಿರ, ಅವರ ಸರ್ಕಾರದ ಯೋಜನೆಗಳು, ಈ ಅಂಶಗಳನ್ನು ಮುಂದಿಟ್ಟುಕೊಂಡು ಅವರು ಕೂಡ ಚುನಾವಣೆ ನಡೆಸ್ತಾ ಇದ್ದಾರೆ. ಗಮನಿಸಬೇಕಾದ ಅಂಶ ಅಂದರೆ ಯುಪಿಯ ಈ 4ನೇ ಹಂತದ ಚುನಾವಣೆ BJP ಗೆ ತುಂಬ ಕ್ರೂಷಿಯಲ್. ಯಾಕಂದರೆ ಚುನಾವಣೆ ನಡೆದ 13 ಕ್ಷೇತ್ರಗಳಲ್ಲಿಯೂ BJP ಎಂಪಿಗಳೇ ಇದ್ದಾರೆ. ಸೊ ಕ್ಷೇತ್ರವನ್ನು ಉಳಿಸಿಕೊಳ್ಳಬೇಕಾಗಿರೋದು BJP ಮುಂದಿರುವಂತಹ ಚಾಲೆಂಜ್, ಮತ್ತೊಮ್ಮೆ ಗೆಲ್ಲಬೇಕಾಗಿರೋದು. ಹಾಗೆ ನೋಡಿದ್ರೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಸುಮಾರು 9 ಕ್ಷೇತ್ರಗಳಲ್ಲಿ 20% ವೋಟ್ಗಿಂತ ಕಮ್ಮಿ ಮತಗಳ ಅಂತರದಲ್ಲಿ BJP ಗೆದ್ದಿತ್ತು. ಕನೌಜ್ನಲ್ಲಿ ಅಖಿಲೇಶ್ ಯಾದವ್ ಸ್ಪರ್ಧಿಸ್ತಿರೋ ಕ್ಷೇತ್ರದಲ್ಲಿ ಕೇವಲ 12,000 ಓಟುಗಳಿಂದ BJP ಗೆದ್ದಿತ್ತು. ಹೀಗಾಗಿ ಈ ಕ್ಷೇತ್ರಗಳು BJP ಗೆ ತುಂಬಾ ನಿರ್ಣಾಯಕ. ಇನ್ನು ಪಶ್ಚಿಮ ಬಂಗಾಳಕ್ಕೆ ಹೋದರೆ ಈ ಸಲ 8 ಕ್ಷೇತ್ರಗಳಿಗೆ ಮತದಾನ ಆಗಿತ್ತು. Congress ನಾಯಕ ಅಧೀರ್ ರಂಜನ್ ಚೌಧರಿ, TMCಯ ಮಹುವಾ ಮೊಯಿತ್ರಾ ಸೇರಿ ಅನೇಕ ಮುಂಚೂಣಿ ಮುಖಗಳು ಅದೃಷ್ಟ ಪರೀಕ್ಷೆಗಿಳಿದಿದ್ರು. ಈ 8 ಕ್ಷೇತ್ರಗಳ ಪೈಕಿ TMC 5 ಕ್ಷೇತ್ರಗಳಲ್ಲಿ ಒಂದರಲ್ಲಿ Congress, 2ರಲ್ಲಿ BJP ಸಂಸದರಿದ್ರು. ಈಗ ಅಲ್ಲೂ ಕೂಡ ಮತದಾನ ಪ್ರಮಾಣ ಕುಸಿತ ಆಗಿದೆ. 2019ರಲ್ಲಿ 82.9ರಷ್ಟಿದ್ದ ವೋಟಿಂಗ್, ಅದು ಟೂ ಮಚ್ ಹೈ ಆ್ಯಕ್ಚುಲಿ. ಭಾರತದಲ್ಲಿ 80% ಕ್ರಾಸ್ ಆಯಿತು ಅಂದರೆ ಭಾಳ ಚೆನ್ನಾಗಿ ವೋಟಿಂಗ್ ಆಗಿದೆ ಅಂತ. ಈಗ ತುಂಬ ಲೋ ಏನಲ್ಲ, ಬಟ್ ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ 4% ದೊಡ್ಡ ಕುಸಿತ ಆಗಿದೆ. ಆದರೆ ಓವರ್ ಆಲ್ ಜನರಲ್ ಟ್ರೆಂಡ್ ಪ್ರಕಾರ ಬಹಳ ಲೋ ನಂಬರ್ಸ್ ಏನಲ್ಲ, ಅದನ್ನು ಕೂಡ ಮೈಂಡಲ್ಲಿ ಇಟ್ಕೊಂಡಿರ್ಬೇಕು ನಾವಿಲ್ಲಿ ತುಂಬ ಕಮ್ಮಿ ಆಗಿದೆ ಅಂತ ಹೇಳ್ಬೇಕಾರೆ. 78.37% overall healthy, but last ಟೈಮಿಗೆ ಕಂಪೇರ್ ಮಾಡಿದ್ರೆ ದೊಡ್ಡ ಡಿಪ್, 4% ಡಿಪ್ ಆಗಿದೆ, ಬಿದ್ದಿದೆ. ಅಷ್ಟೇ ಅಲ್ಲ, ಈ ಬಾರಿ ಅನೇಕ ಕ್ಷೇತ್ರಗಳಲ್ಲಿ ಟ್ರಯಾಂಗ್ಯುಲರ್ ಫೈಟ್ ಇರೋದು ಕೂಡ ಕಂಡುಬಂದಿದೆ. ನಿಮಗೆ ಗೊತ್ತಿರ್ಬೋದು, BJP ಕಳೆದ ಬಾರಿ ವೆಸ್ಟ್ ಬೆಂಗಾಲ್ನಲ್ಲಿ ದೊಡ್ಡ ಸಾಧನೆ ಮಾಡಿತ್ತು. ಬರೀ 2 ಸೀಟಿದ್ದವರು ಸೀದಾ 18 ಸೀಟಿಗೆ ಜಂಪ್ ಆಗಿದ್ರು. ಸೊ ಈ ಬಾರಿ ಕೂಡ ಪ್ರಶಾಂತ್ ಕಿಶೋರ್ ಅಂತ BJP ಯಿಂದ ದೂರವಾಗಿರೋ ಚುನಾವಣಾ ತಂತ್ರಜ್ಞರು ಕೂಡ ವೆಸ್ಟ್ ಬೆಂಗಾಲ್ನಲ್ಲಿ BJP ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ ಅಂತ ಭವಿಷ್ಯ ನುಡಿತಾ ಇದ್ದಾರೆ. ಇದೇ ಕಾರಣಕ್ಕೆ Congress ನವರು, TMC ಅವರು, ಕಮ್ಯುನಿಸ್ಟರು ಎಲ್ಲ ಒಟ್ಟಾಗಿ ಹೋಗೋಣ ಅಂತ ಲೆಕ್ಕಾಚಾರ ಹಾಕಿದ್ರು. ಬಟ್ ಅದು ಆಗಿಲ್ಲ. Congress ನಮ್ಮ ಹಿತಶತ್ರು ಅಂದ್ಕೊಂಡು TMC ಕೈ ಅಭ್ಯರ್ಥಿಗಳ ವಿರುದ್ಧವೇ ಕ್ಯಾಂಡಿಡೇಟ್ಗಳನ್ನು ಹಾಕಿದೆ. ಕಮ್ಯುನಿಸ್ಟರು Congress ನವರು ಸೇರಿಕೊಂಡು ಫೈಟ್ ಮಾಡ್ತಿದ್ದಾರೆ. BJP ಕೂಡ ಸ್ಟ್ರಾಂಗ್ ಫೈಟ್ ನೀಡ್ತಾ ಇದೆ.
30% ಇರೋ Muslim ಮತಗಳಿಗಾಗಿ TMC ಮತ್ತು Congress ಎಡಪಕ್ಷಗಳ ಮೈತ್ರಿಕೂಟದ ನಡುವೆ ಜಿದ್ದಾಜಿದ್ದು ಇದೆ. ಆ ಕಡೆ BJP ಹಿಂದೂ ಮತಗಳ ಕ್ರೋಢೀಕರಣಕ್ಕಾಗಿ ಎಫರ್ಟ್ ಹಾಕ್ತಾ ಇದೆ. ಅಕ್ರಮ ವಲಸೆ ವಿರುದ್ಧ, CAA ಪರ, ಸಂದೇಶ್ ಖಾಲಿಯಂತಹ ಪ್ರಕರಣಗಳು ಹಾಗೂ Modi ಸರ್ಕಾರವನ್ನು ಹೈಲೈಟ್ ಮಾಡಿ ಅವರು ವೋಟ್ ಕೇಳ್ತಾ ಇದ್ರು. ಆದರೆ ಲಾಸ್ಟ್ ಟೈಮ್ಗಿಂತ ಅಲ್ಲಿ ಕಮ್ಮಿ ವೋಟಿಂಗ್ ಆಗಿದೆ. ಆ ಕಮ್ಮಿ ವೋಟಿಂಗ್ ಯಾರ ಮತದಾರ ಬಂದು ಹಾಕಿಲ್ಲ? BJP ಮತದಾರ ಬಂದು ಹಾಕಿಲ್ವಾ, ಅಥವಾ Congress ಎಡಪಕ್ಷಗಳ ಮೈತ್ರಿಕೂಟದ ಮತದಾರರು ಬಂದು ಹಾಕಿಲ್ವಾ, ಅಥವಾ TMC ಮತದಾರರು ಬಂದು ವೋಟ್ ಹಾಕಿಲ್ವಾ? ಅದ್ರ ಬಗ್ಗೆ ಯಾವುದೇ ಕ್ಲಾರಿಟಿ ಸದ್ಯಕ್ಕಿಲ್ಲ. ಆಂಧ್ರದಲ್ಲೂ ಕುಗ್ಗಿದ ಮತದಾನ. ಏನು ಆಂಧ್ರ ನಾಲ್ಕನೇ ಹಂತದಲ್ಲಿ ವಿಧಾನಸಭೆ ಜೊತೆಗೆ ಆಂಧ್ರದ ಎಲ್ಲ 25 ಕ್ಷೇತ್ರಗಳಿಗೂ ಎಲೆಕ್ಷನ್ ನಡೆದಿತ್ತು. 2019ರಲ್ಲಿ ಈ ಕ್ಷೇತ್ರಗಳಲ್ಲಿ 80.4% ವೋಟಿಂಗ್ ಆಗಿತ್ತು. 2024ರಲ್ಲಿ ಇದು 76.50%ಗೆ ಡೌನ್ ಆಗಿದೆ. ಲಾಸ್ಟ್ ಟೈಮ್ ಜಗನ್ ಅವರ YSR Congress party 22 seat ಗೆದ್ದಿದ್ರೆ, ನಾಯ್ಡುರ TDP ಬರೀ 3 ಸೀಟ್ ಗೆದ್ದಿತ್ತು. ಬಟ್ ಈ ಸಲ ನಾಯ್ಡು ತಮ್ಮ ಹಳೆ ಮಿತ್ರ BJPಯೊಂದಿಗೆ ಹೊಸ ಮಿತ್ರ ಪವನ್ ಕಲ್ಯಾಣ್ರನ್ನೂ ಸೇರಿಸ್ಕೊಂಡು ಫೈಟ್ ಮಾಡಿದ್ರು. BJPಗೆ 6 ಸೀಟ್, ಪವನ್ ಕಲ್ಯಾಣ್ಗೆ 2 ಸೀಟ್ ಬಿಟ್ಕೊಟ್ಟಿದ್ರು. ತಾವು 17 ಸೀಟಲ್ಲಿ ಸ್ಪರ್ಧೆ ಮಾಡಿದ್ರು. ಆಂಧ್ರದ ರಾಜಕೀಯದಲ್ಲಿ ಈ ಸಲ Muslim ಮೀಸಲಾತಿ ವಿಚಾರ ದೊಡ್ಡದಾಗಿ ಚರ್ಚೆಯಾಯಿತು. ವಿಚಿತ್ರ ಅಂದರೆ BJP ರಾಷ್ಟ್ರಾದ್ಯಂತ Congress ಮತ್ತು ಮಿತ್ರರ ವಿರುದ್ಧ Muslim ಮೀಸಲಾತಿ ಬಗ್ಗೆ ಕ್ಯಾಂಪೇನ್ ನಡೆಸ್ತಾ ಇದ್ರೆ, ನಾಯ್ಡು ಮಾತ್ರ BJP ಪಕ್ಕದಲ್ಲಿ ನಿಂತ್ಕೊಂಡೆ Muslim ಮೀಸಲಾತಿ ಮುಂದುವರಿಸ್ತೀವಿ ಅಂತ ಹೇಳಿ BJP ಗಂಟಲಿಗೆ ಮುಳ್ಳಾಗಿ ಪರಿಣಮಿಸಿದ್ರು. ಆ ಕಡೆ ಜಗನ್ ಕೂಡ ನಾವು Muslim ಮೀಸಲಾತಿ ಪರವಾಗಿ ನಿಲ್ತೀವಿ ಅಂತ ಹೇಳೋ ಮೂಲಕ ಇಬ್ಬರು ಒಂದೇ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು. ಅಂದ ಹಾಗೆ ಇಲ್ಲಿ Muslim ಮೀಸಲಾತಿ ಯಾಕೆಷ್ಟು ಚರ್ಚೆಯಾಯಿತು ಅಂದರೆ, 2011ರ ಜನಗಣತಿ ಪ್ರಕಾರ ಅಖಂಡ ಆಂಧ್ರದಲ್ಲಿ 9% Muslim ಪಾಪ್ಯುಲೇಷನ್ ಇತ್ತು. ಈಗ Telangana ವಿಭಜನೆ ಬಳಿಕ ಆ ಸಂಖ್ಯೆ ನಿಖರವಾಗಿ ಗೊತ್ತಿಲ್ಲ, ಕಾರಣ ಸೆನ್ಸಸ್ ಆಗಿಲ್ಲ. ಆದರೆ ಆಂಧ್ರದ ಕರಾವಳಿ ಮತ್ತು ರಾಯಲಸೀಮಾ ಭಾಗದಲ್ಲಿ ಕರ್ನೂಲ್, ಕಡಪ, ಅನಂತಪುರ, ಚಿತ್ತೋರ್ಗಳಲ್ಲಿ ದೊಡ್ಡ ಸಂಖ್ಯೆಯ Muslim ಸಮುದಾಯ ಇದೆ. ಹೀಗಾಗಿ ಎರಡೂ ಪಾರ್ಟಿಗಳಿಗೆ, TDP ಮತ್ತು ಜಗನ್ರ YSRCPಗೆ Muslim ಮತಗಳು ಇಂಪಾರ್ಟೆಂಟ್. ವಿಧಾನಸಭಾ ಚುನಾವಣೆ ಇರೋದ್ರಿಂದ ಈ ರಾಜ್ಯದಲ್ಲಿ ಯಾವ ಚುನಾವಣೆಗೆ ಯಾರು ಹೇಗೆ ವೋಟ್ ಮಾಡಿದ್ದಾರೆ ಅನ್ನೋ ಕುತೂಹಲ ಕೂಡ ಇದೆ. ಜಗನ್ ಮತ್ತು TDP ನಡುವೆ ನೇರ ನೇರ ಫೈಟ್ ಇದ್ರೆ Congress ಈ ಸಲವೂ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ಳಿಲ್ಲ. ಆಂಧ್ರಕ್ಕೆ ಬಂದ್ರೆ ಜಗನ್ ಸಹೋದರಿ ಶರ್ಮಿಳಾ Congress ಸೇರಿದ್ರೂ ಕೂಡ ಅಂತ ಇಂಪ್ಯಾಕ್ಟ್ ಎಲೆಕ್ಷನ್ ಕ್ಯಾಂಪೇನ್ನಲ್ಲಂತೂ ಕಾಣಿಸ್ಲಿಲ್ಲ. ಜಗನ್ರ ಆಡಳಿತ ವಿರೋಧಿ ಅಲೆ ಈ ಬಾರಿ ಡಬಲ್ ಎಲೆಕ್ಷನ್ಗೆ, ಅಂದರೆ ವಿಧಾನಸಭೆ ಮತ್ತು Lok Sabha ಎರಡರ ಮೇಲೂ ಪ್ರಭಾವ ಬೀರುತ್ತಾ, ಬಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರ ಎದುರಾಳಿಗಳಿದ್ದಾರೆ. ಯಾರು? BJP, TDP, Pavan Kalyan. ಇಂತಹ Andhra Pradesh ದಲ್ಲಿ ಇಷ್ಟೆಲ್ಲ ಸಿನಾರಿಯೋಸನ್ನ, ಇಷ್ಟೆಲ್ಲ ಸಂಗತಿಗಳನ್ನು ಹೊಂದಿರೋ Andhra Pradesh ದಲ್ಲೂ ಕೂಡ ಈ ಸಲ ವೋಟಿಂಗ್ ಲಾಸ್ಟ್ ಟೈಮ್ಗಿಂತ ಕುಸಿತ ಆಗಿದೆ. Maharastra ದಲ್ಲಿ ಮತ್ತೆ ಕುಸಿತ. ಇನ್ನು BJP ಮತ್ತು INDIA ಕೂಟದ ನಡುವೆ ತೀವ್ರ ಹಣಾಹಣಿ ಇರೋ Maharastra ದಲ್ಲಿ ನಿರಂತರ ನಾಲ್ಕನೇ ಹಂತದಲ್ಲೂ ಕೂಡ ಮತದಾನ ಕುಸಿತಿದೆ. ಸುಮಾರು 11 ಕ್ಷೇತ್ರಗಳಿಗೆ ಈ ಬಾರಿ ಚುನಾವಣೆ ನಡೆದಿತ್ತು. ಇಲ್ಲಿ ಕಳೆದ ಬಾರಿ 61.6% ವೋಟಿಂಗ್ ಆಗಿತ್ತು. ಅದೀಗ 59.6%ಗೆ ಕುಸಿತ ಆಗಿದೆ.
ಈ 11 ಕ್ಷೇತ್ರಗಳ ಪೈಕಿ ಕಳೆದ ಸಲ BJP 7ರಲ್ಲಿ ಗೆದ್ದಿತ್ತು. ಅವತ್ತಿನ ಮಿತ್ರ ಪಕ್ಷ ಶಿವಸೇನೆ 2ರಲ್ಲಿ ಗೆದ್ದಿತ್ತು. NCP 1, Owaisi ಅವರ AIMIM 1 seat ಗೆದ್ದಿದ್ರು. ಈ ಬಾರಿ Maharastra ಕಂಡು ಕೇಳರಿಯದ ರಾಜಕೀಯ ಫಜೀತಿಯಾಗಿ ಹೋಗಿದೆ. ಅರ್ಧ ಶಿವಸೇನೆ, ಅರ್ಧ NCP BJP ಜೊತೆಗಿದ್ರೆ ಇನ್ನುಳಿದವರು INDIA ಕೂಟದಲ್ಲಿದ್ದಾರೆ. ಮರಾಠ ಮೀಸಲಾತಿ ಸೇರಿ ಅನೇಕ ಸಮಸ್ಯೆಗಳಿದ್ರು ಈ ಬಾರಿ ಒರಿಜಿನಲ್ ಪಕ್ಷ, ಡೂಪ್ಲಿಕೇಟ್ ಪಕ್ಷ ಯಾರು ಅನ್ನೋ ಕನ್ಫ್ಯೂಷನ್ ನಡುವೆ ಯುದ್ಧ ನಡೀತಾ ಇದೆ. ಇಷ್ಟಾದರೂ ಕೂಡ Maharastra ದಂಥ ಇಷ್ಟೊಂದು ತೀವ್ರ ಸ್ಪರ್ಧೆ ಇರೋ, ಇಷ್ಟೊಂದು ಗೋಜಲಿರೋ ರಾಜ್ಯದಲ್ಲೂ ಕೂಡ ವೋಟಿಂಗ್ ಕಮ್ಮಿಯಾಗಿದೆ. ಮತದಾರನ ತಲೆಕೆಟ್ಟು ಯಾರಿಗೆ ವೋಟ್ ಹಾಕಬೇಕಂತ ಗೊತ್ತಾಗದೆ ಸುಮ್ಮನೆ ಮನೇಲಿ ಕೂತನ ಅಥವಾ ಕೂತಳ ಅಥವಾ ಕೂತರ ಅನ್ನೋ ಚರ್ಚೆ ನಡೀತಾ ಇದೆ. ಇನ್ನು Madhya Pradesh ದ 8 ಕ್ಷೇತ್ರಗಳಿಗೂ ಕೂಡ 4ನೇ ಹಂತದಲ್ಲಿ ವೋಟಿಂಗ್ ಆಯಿತು. ಇದು Madhya Pradesh ದಲ್ಲಿ ಕೊನೆ ಹಂತ. ಆದರೆ ಈ ಬಾರಿನೂ ಕಳೆದ 3 ಹಂತದ ರೀತಿಯಲ್ಲಿ ಅಲ್ಲಿ ವೋಟಿಂಗ್ ಡೌನ್ ಆಗಿದೆ. ಇದೇ ಕ್ಷೇತ್ರಗಳಲ್ಲಿ ಕಳೆದ ಬಾರಿ 75.7% ವೋಟಿಂಗ್ ಆಗಿತ್ತು. ಈ ಬಾರಿ 70.98, ಅಂದರೆ 71%ಗೆ ಅದು ಕುಸಿತ ಆಗಿದೆ. ರಫ್ ಆಗಿಲ್ಲಿ 4% ಡೌನ್ ಆಗಿದೆ. ಅಂದಹಾಗೆ ಈ 8ಕ್ಕೆ 8 ಕ್ಷೇತ್ರಗಳಲ್ಲಿ BJP ಅಧಿಕಾರದಲ್ಲಿದೆ. ಅದನ್ನು BJP ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಏನಾದರೂ ಮಾಡಿ ಇಲ್ಲಿ ಅಕೌಂಟ್ ಓಪನ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ Congress ಕೂಡ ಪ್ರಯತ್ನ ಪಡ್ತಾ ಇದೆ. BJP ಪಾಲಿಗಿದ್ದು ಹಿಂದಿ ಹಾರ್ಟ್ಲ್ಯಾಂಡ್ನ ಭಾಗ, ಹಾಗೆ Modi, ಹಿಂದುತ್ವ, ಹಾಗೆ ಶಿವರಾಜ್ ಸಿಂಗ್ ಚೌಹಾಣ್ರ ವರ್ಚಸ್ಸು, ಹಾಗೂ ಹೊಸ ಮುಖ್ಯಮಂತ್ರಿ ಮೋಹನ್ ಯಾದವ್ ರೀಸೆಂಟಾಗಿ ಅಸೆಂಬ್ಲಿ ಎಲೆಕ್ಷನ್ ಕೂಡ ಗೆದ್ದಿರೋದು, ಈ ಎಲ್ಲ ಅಂಶಗಳು BJPಯ ಲೆಕ್ಕಾಚಾರದಲ್ಲಿದ್ವು. Congress ಗ್ಯಾರಂಟಿ, ಮೀಸಲಾತಿ ಅಂತ ಅವರು ಕೂಡ ಹೇಗಾದರೂ ಮಾಡಿ ಅಕೌಂಟ್ ಓಪನ್ ಮಾಡಬೇಕು, Madhya Pradesh ದಲ್ಲಿ ಕಳ್ಕೊಂಡಿರೋ ನೆಲೆಯನ್ನು ಮತ್ತೆ ಗಳಿಸ್ಕೊಳ್ಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾರೆ. ಆದರೆ ವೋಟಿಂಗ್ ಡೌನ್ ಆಗಿದೆ. ಮತದಾರ ಏನು ಯೋಚನೆ ಮಾಡಿದ್ದಾನೆ ನೋಡೋಣ, ಜೂನ್ 4ನೇ ತಾರೀಕು ಗೊತ್ತಾಗುತ್ತೆ. ಅದು ಬಿಟ್ಟರೆ BJP ಮತ್ತು ಮೈತ್ರಿಕೂಟದ ಹೊಡೆದಾಟ ಇರೋ ಜಾರ್ಖಂಡ್ನಲ್ಲೂ ಕೂಡ 4 ಕ್ಷೇತ್ರಗಳಿಗೆ ಎಲೆಕ್ಷನ್ ಆಗಿತ್ತು. ಅಲ್ಲೂ ಕುಸಿತ. 2019ರಲ್ಲಿ ಈ ಕ್ಷೇತ್ರಗಳಲ್ಲಿ ಸುಮಾರು 66.9% ವೋಟಿಂಗ್ ಆಗಿದ್ರೆ ಈಗ 65.2%ಗೆ ಕುಸಿತ ಆಗಿದೆ. ಹಾಗೆ ಲಾಲು, Congress, ಕಮ್ಯುನಿಸ್ಟ್ರು ಒಂದು ಸೈಡ್ನಲ್ಲಿ, ಇನ್ನೊಂದು ಸೈಡ್ನಲ್ಲಿ BJP, ನಿತೀಶ್ರ JDU, Jitan Ram ಮಾಂಜಿಯ HAM, ಆಮೇಲೆ LJP, ಇವ್ರದ್ದೆಲ್ಲ ಒಂದು ಮೈತ್ರಿಕೂಟ. ಇವ್ರ ನಡುವೆ ಬಿಹಾರದಲ್ಲಿ ಫೈಟ್ ನಡೀತಾ ಇದೆ. ಅಲ್ಲಿ 5 ಕ್ಷೇತ್ರಗಳಿಗೆ ಎಲೆಕ್ಷನ್ ನಡೀತು ಈ 4ನೇ ಹಂತದಲ್ಲಿ. ಕಳೆದ ಬಾರಿ 59.3% ವೋಟಿಂಗ್ ಆಗಿತ್ತು. ಈ ಸಲ 57.06%ಗೆ ಕುಸಿದಿದೆ. ಆ ಕಡೆ ನವೀನ್ ಪಟ್ನಾಯಕ್ ಮತ್ತು Modi ನಡುವೆ ಭಾರೀ ಸ್ಪರ್ಧೆ ನಡೀತಾ ಇರೋ ಒಡಿಶಾದಲ್ಲೂ ಕೂಡ ಈ ಸಲ 73.97% ವೋಟಿಂಗ್ ಆಗಿದೆ. ಅಲ್ಲೂ ಕೂಡ ಲಾಸ್ಟ್ ಟೈಮ್ಗಿಂತ ವೋಟಿಂಗ್ ಡೌನ್ ಆಗಿದೆ. Telangana ದಲ್ಲಿ ಉಲ್ಟಾ ಟ್ರೆಂಡ್. ಜಿದ್ದಾಜಿದ್ದಿನ ಕಣವಾಗಿರೋ Telangana ದಲ್ಲಿ ಎಲ್ಲ 17 ಸೀಟುಗಳಿಗೆ ವೋಟಿಂಗ್ ಆಯಿತು. ವಿಶೇಷ ಅಂದರೆ ಕಳೆದ ಬಾರಿಗಿಂತ ಹೆಚ್ಚಿನ ವೋಟಿಂಗ್ ಆಗಿದೆ.
2019ರಲ್ಲಿ 62.8% ವೋಟಿಂಗ್ ಆಗಿತ್ತು. ಈ ಬಾರಿ 64.74%ಗೆ ಏರಿಕೆಯಾಗಿದೆ. ನಿಮಗೆ ಗೊತ್ತಿರೋ ಹಾಗೆ ಕಳೆದ ಬಾರಿ BRS 9 seat ಗೆದ್ದಿತ್ತು. BJP ಮತ್ತು Congress ತಲಾ 3 ಸೀಟ್ ಗೆದ್ದಿದ್ವು. ಹೈದರಾಬಾದ್ನಲ್ಲಿ ಓವೈಸಿ ಗೆದ್ದಿದ್ರು. ಈ ಬಾರಿ Congress ಸ್ಸೇ ಅಧಿಕಾರದಲ್ಲಿದೆ. ಗ್ಯಾರಂಟಿ ಹೆಸರಲ್ಲಿ ಚುನಾವಣೆಗೆ ಹೋಗಿದ್ರು. ಹೈದರಾಬಾದ್ನಲ್ಲಿ BJP ಮಾಧವಿ ಲತಾರಂಥ ಕ್ಯಾಂಡಿಡೇಟ್ಗಳನ್ನು ಹಾಕಿ ಬೇರೆ ಕಡೆ ಹೊಸ ಅಭ್ಯರ್ಥಿಗಳನ್ನು ಘೋಷಿಸಿ ಎಕ್ಸ್ಪೆರಿಮೆಂಟ್ ಮಾಡಿದ್ರು. BRS ವಿಧಾನಸಭೆಯಲ್ಲಿ ಸೋಲ್ಸಿದ್ರಿ, ಈ ಸಲ ಆದರೂ ಗೆಲ್ಲಿಸಿ ಅಂದ್ಕೊಂಡು BJP ಮತ್ತು Congress ಇಬ್ಬರ ಮೇಲೂ ಕೂಡ ಮುಗಿಬಿದ್ದು ಎಲೆಕ್ಷನ್ ಮಾಡ್ತು. ಸೊ ಈ ರಣರಂಗದ ಕಾವಿಗೋ ಏನೋ, ಮೂರೂ ಕಡೆಯವರು ಸಿಕ್ಕಾಪಟ್ಟೆ ಜೋರಾಗಿ ಫೈಟ್ ಮಾಡಿದ್ದಕ್ಕೋ ಏನೋ, Telangana ದಲ್ಲಿ 64.74%ಗೆ ವೋಟಿಂಗ್ ಏರಿಕೆಯಾಗಿದೆ. ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಒಂದು ಸ್ಥಾನಕ್ಕೆ ಎಲೆಕ್ಷನ್ ನಡೆದಿದೆ. ಬಹಳ ಕಮ್ಮಿ ಇತ್ತು, ಲಾಸ್ಟ್ ಟೈಮ್ ಬರೀ 14% ಇತ್ತು. ಅಲ್ಲಿ ಐತಿಹಾಸಿಕವಾಗಿ ವೋಟಿಂಗ್ ಜಾಸ್ತಿ ಆಗಿದೆ, 38%ಗೆ ರೀಚ್ ಆಗಿದೆ. ಇನ್ನು ವೋಟಿಂಗ್ ಕಮ್ಮಿ ಆಗಿರೋ ಕ್ಷೇತ್ರಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು BJP ಸಂಸದರಿದ್ದ ಕ್ಷೇತ್ರಗಳು. 96ರಲ್ಲಿ 42 BJPಯವರಾದರೆ 7ರಲ್ಲಿ ಅವರ ಮಿತ್ರರಿದ್ದಾರೆ, ಅಂದರೆ 49 NDA. ಹಾಗೆ 12 ಸೀಟಲ್ಲಿ INDIA ಕೂಟದ ಸಂಸದರಿದ್ದಾರೆ. ಆಬ್ವಿಯಸ್ಲಿ ಪಾರ್ಲಿಮೆಂಟ್ನಲ್ಲಿ 543 ಸೀಟಲ್ಲಿ 300ಕ್ಕಿಂತ ಹೆಚ್ಚು BJPನೇ ಇರೋದ್ರಿಂದ, ಅರ್ಧಕ್ಕಿಂತ ಜಾಸ್ತಿ ಅವ್ರದ್ದೇ ಸೀಟ್ಸ್ ಇರೋ MPಗಳಿರೋದ್ರಿಂದ ಸಹಜವಾಗಿ ಈ ಕ್ಷೇತ್ರಗಳಲ್ಲೂ ಕೂಡ BJP sitting MPಗಳಿರೋ ಕ್ಷೇತ್ರಗಳ ಸಂಖ್ಯೆ ಜಾಸ್ತಿ ಕಾಣುತ್ತೆ. ಇನ್ನು 35 ಸೀಟಲ್ಲಿ ಯಾವುದೇ ಮೈತ್ರಿಕೂಟಕ್ಕೆ ಸೇರದವರ ಸಂಸದರಿದ್ದಾರೆ. ಅಂದರೆ ಆಂಧ್ರದಲ್ಲಿ ಜಗನ್, ಒಡಿಶಾದಲ್ಲಿ BJD, Telangana ದಲ್ಲಿ OIC, KCR party ಇದು BRS ಅಂತ ಅವರೆಲ್ಲ ಪಾಲನ್ನು ಹೊಂದಿದ್ದಾರೆ. ಸೊ ಇಲ್ಲಿ ಈ ಕ್ಷಣಕ್ಕೆ ಅನಾಲಿಸಿಸ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ. ವೋಟಿಂಗ್ ಕಮ್ಮಿ ಆಗಿರೋದು ಯಾರಿಗೆ ಲಾಭ, ಯಾರಿಗೆ ನಷ್ಟ, ಕೆಲವೊಂದು ಸ್ಟೇಟ್ಸಲ್ಲಿ ಮಾತ್ರ ಜಾಸ್ತಿ ಆಗಿದೆಯಲ್ಲ, ಅದು ಯಾರ ಲಾಭ, ಯಾರ ಪರ ವೋಟ್, ಯಾರ ವಿರುದ್ಧ ವೋಟ್ ಈಗಲೇ ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ಎಕ್ಸಿಟ್ ಪೋಲ್ ಡೇಟಾನಾದರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಬರಬೇಕಾಗತ್ತೆ. ಲಾಸ್ಟ್ ಫೇಸ್ ಎಲೆಕ್ಷನ್ ಆದಮೇಲೆ ಎಕ್ಸಿಟ್ ಪೋಲ್ ಬರುತ್ತೆ ಸಂಜೆ, ಅವತ್ತು ಒಂಚೂರು ಐಡಿಯಾ ಸಿಗಬಹುದು ಏನಾಗಿದೆ ಎಲೆಕ್ಷನ್ ಅಂತ. ಅಲ್ಲಿ ತನಕ BJP ಹೇಳ್ತಾ ಇರುತ್ತೆ Congress ಹೆಂಗೂ ಸೋಲುತ್ತೆ ಅಂತ ಹೇಳಿ, ಮತ್ತೊಂದು ಬಾರಿ ಸೋಲುತ್ತೆ ಅಂತ ಹೇಳಿ ಎದುರಾಳಿಗಳ ಮತದಾರರು, ಅವ್ರ ಮತದಾರರು ಯಾರೂ ಕೂಡ ಹೊರಗೆ ಬಂದೇ ಇಲ್ಲ, ನಮ್ಮ ಮತದಾರರು ಚೆನ್ನಾಗಿ ಬಂದು ಓಟ್ ಹಾಕಿದ್ದಾರೆ, ನಾವು ಚೆನ್ನಾಗಿ ಕ್ಯಾಂಪೇನ್ ಮಾಡಿದ್ದೀವಿ ಅಂತ BJP ಹೇಳುತ್ತೆ. ಅಮಿತ್ ಶಾ ನಿನ್ನೆ ಮತ್ತದನ್ನು ಹೇಳಿದರು. Congress ನವ್ರು ಹೇಳ್ತಾರೆ BJP ಮತದಾರರು ಯಾರೂ ಕೂಡ ಬಂದು ಓಟ್ ಹಾಕಿಲ್ಲ, ಸರ್ಕಾರದ ವಿರುದ್ಧ ಇದ್ದಾರೆ, ನಮ್ಮ ಮತದಾರರು ಚೆನ್ನಾಗಿ ಬಂದು ಓಟ್ ಹಾಕಿದ್ದಾರೆ ಅಂತ Congress ಮತ್ತು ಅವರ ಮಿತ್ರಕೂಟ ಹೇಳುತ್ತೆ. ಅದೆಲ್ಲ ಅವರ ಕ್ಲೇಮ್ಸ್ ಅಷ್ಟೇ, ಈ ಕ್ಷಣಕ್ಕೆ ಯಾವುದೇ ಕ್ಲಾರಿಟಿ ಕೊಡೋಕ್ಕದಕ್ಕೆ ಬರೋದಿಲ್ಲ. ಜೂನ್ 1ನೇ ತಾರೀಕು ಲಾಸ್ಟ್ ಫೇಸ್ ಎಲೆಕ್ಷನ್ ಆದ ಸಂಜೆ ಒಂದು 7:30-8 ಗಂಟೆ ಅಷ್ಟು ಹೊತ್ತಿಗೆ ಎಕ್ಸಿಟ್ ಪೋಲ್ ಬರುತ್ತಲ್ಲ, ಆವಾಗ ಒಂದಷ್ಟು ಚಿತ್ರಣ ಸಿಗುತ್ತೆ, ಒಂದು ಚೂಚೂರು ಕ್ಲಾರಿಟಿ ಸಿಗೋಕೆ ಶುರುವಾಗಬಹುದು. ಹಾಗಂತ ಎಕ್ಸಿಟ್ ಪೋಲ್ ಕೂಡ ಫೈನಲ್ ಅಲ್ಲ. ಜೂನ್ 4ರ ಬೆಳಗಿನ ಜಾವ ಶುರುವಾಗುತ್ತಲ್ಲ ಕೌಂಟಿಂಗ್, ಆಗ ಪೂರ್ತಿ ಪಕ್ಕಾ ರಿಸಲ್ಟ್, ಪಕ್ಕಾ ಫಲಿತಾಂಶ, ಪಕ್ಕಾ ವಿಶ್ಲೇಷಣೆ ಅದೆಲ್ಲವನ್ನ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.